Vijay Raaghu ಮತ್ತು ಅವರ ಮಗ Shourya ಅವರು ಹೊಸ ವರ್ಷವನ್ನು ಆಚರಣೆ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಆಚರಣೆ ಮಾಡಿದ್ದಾರೆ ಅಂತ. ಮನೆಯಲ್ಲಿ Vijay Raaghu ಅವರು ಶೂಟಿಂಗ್ಗೆ ಬ್ರೇಕ್ ಕೊಟ್ಟಂಥ ಟೈಮ್ ನಿನ್ನೆ ರಾತ್ರಿ ಒಂದು ಅದ್ಭುತವಾದಂಥ ಕೇಕನ್ನು ಸೆಲೆಬ್ರೇಟ್ ಕಟ್ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ ಮಗ Shourya ಮತ್ತು Vijay Raaghu ಮತ್ತು ಅವರ ಕುಟುಂಬಸ್ಥರು. ಸೊ ಎಲ್ಲರೂ ಕೂಡ ಸೇರಿ ಆಚರಣೆ ಮಾಡಿದ್ದಾರೆ. ಮತ್ತು ಹನುಮಂತನಿಗೂ ಕೂಡ ಹೊಸ ವರ್ಷದ ಶುಭಾಶಯನ ತಿಳಿಸಿದ್ದಾರೆ. Big boss ಮನೆಯೊಳಗಡೆ ತುಂಬ ಚೆನ್ನಾಗಿ ಆಟ ಆಡ್ತಿರುವಂತಹ ಸ್ಪರ್ಧೆ ಅದುವೇ Hanumantha. ಹನುಮಂತುಗೆ ಬಹಳಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಹನುಮಂತನನ್ನ ಫಾಲೋ ಮಾಡ್ತಾರೆ. ಹನುಮಂತನ ಆಟ, ಹನುಮಂತನ ಡ್ಯಾನ್ಸ್ ಮತ್ತೆ ಸಿಂಗಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಇಷ್ಟ ಆಗುತ್ತೆ, ತುಂಬಾ ನೋಡ್ತಾ ಇದ್ದಾರೆ, ಫಾಲೋ ಮಾಡ್ತಾ ಇದ್ದಾರೆ. ಅದೇ ರೀತಿ ಹೊಸ ವರ್ಷವನ್ನು ತುಂಬ ಚೆನ್ನಾಗಿ Vijay Raaghu ಅವರು ಮಗನೊಟ್ಟಿಗೆ ಆಚರಣೆ ಮಾಡಿದ್ದೆ ವಿಶೇಷ. ದುಬೈಗೂ ಕೂಡ ಹೋಗಿ ಬಂದರು ಇತ್ತೀಚೆಗಷ್ಟೇ. ಜೊತೆಗೆ ಈಗ ಬೆಂಗಳೂರಿನಲ್ಲೇ ತಮ್ಮ ಒಂದು ಮನೆಯಲ್ಲೇ ಶೂಟಿಂಗ್ಗೆ ಬ್ರೇಕ್ ಕೊಟ್ಟು ಮಗನೊಟ್ಟಿಗೆ ಸಮಯವನ್ನು ಕಳೆಯುತ್ತಾ ಕೇಕನ್ನು ಕೂಡ ಕಟ್ ಮಾಡಿ ಸಂಭ್ರಮಾಚರಣೆ ಪಟ್ಟಿದ್ದಾರೆ. ಮತ್ತೆ Big boss ಕಾರ್ಯಕ್ರಮವನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ನಿಮಗೂ ಕೂಡ ವಿಜಯ ರಾಘವೇಂದ್ರ ಕುಟುಂಬ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ, ಮತ್ತೆ ನೀವು ಕೂಡ ಅವರಿಗೆ ವಿಶ್ ಮಾಡೋದನ್ನ ಮರಿಬಿಡಿ. ಪ್ರತಿಯೊಬ್ಬರು ಕೂಡ ಇಷ್ಟಪಡುವಂತಹ ಸ್ಪರ್ಧಿ Hanumantha. ಮತ್ತೆ Vijay Raaghu ಅವರ ನಟನೆ ಆಗಿರ್ಬೋದು, ಅವರು ಕೂಡ ಶೂಟಿಂಗ್ನಲ್ಲಿ ಬ್ಯುಸಿ ಆಗಿರ್ತಾರೆ. ಇದೀಗ ಶೂಟಿಂಗ್ಗೆ ಬ್ರೇಕ್ ಕೊಟ್ಟು ಮಗನೊಟ್ಟಿಗೆ ಸಮಯವನ್ನ ಕಳೆದಿದ್ದಾರೆ. ತುಂಬಾನೇ ಒಂದು ಅದ್ಭುತ ಕ್ಷಣ ಅಂತಾನೆ ಹೇಳ್ಬೋದು.